ಹಲೋ ಪ್ರೀತಿಯ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ತಮ್ಮ Hema's putta prapanchaಕ್ಕೆ ಸುಸ್ವಾಗತ. ಇವತ್ತು Garden video ತಗೊಂಡ್ ಬಂದಿದ್ದೀನಿ. ನಾನು ಒಂದು ವಿಡಿಯೋದಲ್ಲಿ ಸೀಡ್ಸ್ ಬಗ್ಗೆ ಮಾತಾಡಿದ್ದೆ, ನನ್ನ ಹತ್ರ ಈ ಕಲರ್ ಇಲ್ಲ ಅಂತೇಳಿ. ಆ ವಿಡಿಯೋನ ನೋಡಿ ಅವರು ಕೂಡ ಯೂಟ್ಯೂಬರು ನನಗೆ ಅವ್ರ ಹತ್ರ ಇದ್ದಂತ ಕೆಲವೊಂದು ಸೀಡ್ಸ್ಗಳನ್ನ ಕಳ್ಸಿಕೊಟ್ಟಿದ್ದಾರೆ.
ಹಾಗೆ ನನ್ನ ಚಾನೆಲ್ನ ಹೊಸದಾಗಿ ವಿಸಿಟ್ ಮಾಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ರು ಏನೇನ್ ಕಳ್ಸಿಕೊಟ್ಟಿದ್ದಾರೆ ಅಂತ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಕೇಳುತ್ತೆ.
ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಲ್ ಅಂತ ಕೊಡಿ, ಆಗ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡು, ಅದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ.
ಕನಕಾಂಬ್ರ ಗಿಡದ ಬೇರು ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆವರೆಗೂ ಬಂದ್ಬಿಟ್ಟಿದೆ ಅಂತೇಳಿ. ಮಣ್ಣು ಎಷ್ಟು ಉಡಿ ಉಡಿಯಾಗಿದೆ ಅಂದರೆ ಈ ರೀತಿಯಾಗಿರಬೇಕು, ಆವಾಗಲೇ ಗಿಡಗಳು ಚೆನ್ನಾಗಿ ಬರೋದು. ನೋಡಿ ಬೇರು ನೋಡಿ ಹೆಂಗಿದೆ. ಈಗ ಇದರಲ್ಲಿರೋ ಬೇರೆಲ್ಲನೂ ಕ್ಲೀನಾಗಿ ತೆಗಿಬೇಕು. ನಾನು ಇಷ್ಟು ದೊಡ್ಡ ಪಾಟಲ್ಲಿ ಕನಕಾಂಬ್ರ ಗಿಡ ಬೇಡ ಅಂತ ತೆಗಿತಾ ಇರೋದು. ಮುಂಚೆ ಅದರಲ್ಲಿ ಗುಲಾಬಿ ಗಿಡ ಇತ್ತು. ಗುಲಾಬಿ ಗಿಡ ಹೋಯ್ತಲ್ಲ, ಅದು ಸೀಡ್ಸ್ ಹಾರಿರೋದು ಹಾಗೆ ಉಟ್ಕೊಂಡಿತ್ತು. ಖಾಲಿ ಇರೋ ಬದಲಿಗೆ ಇರಲಿ ಬಿಡು, ಒಂದು ಗಿಡ ಯಾವುದೋ ಒಂದು ಹೂ ಬಿಡುತ್ತಲ್ಲ ಅಂತ ಸುಮ್ಮನೆ ಆಗಿದೆ. ಈಗ ಇದಕ್ಕೆ ದಾಸವಾಳ ಹಾಕಬೇಕು, ಅದಕ್ಕೋಸ್ಕರ ಈಗ ಇದನ್ನು ತೆಗಿತಾ ಇದ್ದೀನಿ. ತೆಗೆದು ದಾಸವಾಳ ಗಿಡನ ಹಾಕ್ತೀನಿ. ಇದಕ್ಕೆ ಮರ್ತೋಯ್ತು ವಿಡಿಯೋ ಮಾಡೋದು. ಕಿಚನ್ ವೇಸ್ಟ್ ಎಲ್ಲ ಸ್ವಲ್ಪ ಹಾಕಿ ಈಗ ಇದಕ್ಕೆ ಸ್ವಲ್ಪ ಬೂದಿ ಮತ್ತು ಹಾಗೆ ಕುರಿ ಗೊಬ್ಬರ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೂದಿನೂ ಹಾಕಬೇಕು. ಬೂದಿನೂ ಹಾಕಿ ಈ ರೀತಿಯಾಗಿ ಮಣ್ಣನ್ನೆಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ದಾಸವಾಳ ಗಿಡ ಹೆಲ್ದಿಯಾಗಿದೆ, ಬಟ್ ಆದರೆ ಎಲ್ಲ ಹತ್ರನೂ ಈ ರೀತಿಯಾಗಿ ಇರುವೆಯಿಂದ ಫಂಗಸ್ ಫಂಗಸ್ ಆಗಿದೆ. ಎಲ್ಲ ಹತ್ರನೂ ತುಂಬಾ ಮೊಗ್ಗುಗಳಿದೆ. ನೋಡಿ ಎಷ್ಟು ಮೊಗ್ಗುಗಳಿದೆ, ಕಾಣಿಸ್ತಾ ಇದೆಯಲ್ಲ, ಎಷ್ಟು ಮೊಗ್ಗಿದೆ. ಆ ಮೊಗ್ಗಿನ ಕೆಳಗಡೆ ಎಲ್ಲ ಈ ರೀತಿಯಾಗಿ ಬಿಳಿ ಬಿಳಿಗಿದೆ. ಎಷ್ಟೇ ಔಷಧಿ ಹೊಡೆದ್ರೂ ಇದು ಹೋಗಲ್ಲ. ಅದಕ್ಕೆ ನೋಡಿ ಎಲೆ ಕೆಳಗಡೆನೂ ಇದೇ ರೀತಿಯಾಗಿದೆ. ಅದಕ್ಕೆ ಇವಾಗ ಸ್ವಲ್ಪ ತೆಗೆದು ಈ ಥರ ಫಂಗಸ್ ಬಂದು ಈ ಥರ ಹುಳ ಬಂದಿರೋವಂಥ ಎಲೆಗಳೆಲ್ಲನೂ ತೆಗೆದುಬಿಡ್ತೀನಿ ನಾನು. ಬೆಳಗಡೆ ಆಗಿದೆಯಲ್ಲ ಎಲೆ ಕೆಳಗಡೆ ಇದೆಲ್ಲ ಎಲೆಗಳನ್ನೂ ತೆಗೆದು ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ಸ್ವಲ್ಪ ಔಷಧಿ ಹೊಡಿತೀನಿ. ನೋಡಿ ಇಲ್ಲೂ ಕೂಡ ಹಾಗೇ ಇದೆ. ಎಲ್ಲ ಹತ್ರನೂ ಮೊಗ್ಗುಗಳಿದೆ, ಬಟ್ ಮೊಗ್ಗಿರೋ ಹತ್ರ ಎಲ್ಲ ಈ ರೀತಿಯಾಗಿದೆ. ಇಲ್ಲಿ ನೋಡಿ ಎಷ್ಟು ಮೊಗ್ಗುಗಳಿದೆ ಅಂತ. ಇಲ್ಲಿ ನೋಡಿ ಎಲ್ಲ ಹತ್ರನೂ ಅದೇ ಬೆಳಗಡೆ ಆಗಿದೆ. ಇಲ್ಲೂ ನೋಡಿ ಎಷ್ಟು ಚಿಕ್ಕ ಬ್ರಾಂಚಲ್ಲೂ ಮೊಗ್ಗಿದೆ, ಬಟ್ ಎಲ್ಲ ಹತ್ರನೂ ಬೆಳ್ಳಗೆ ಆಗಿದೆ. ಇಲ್ಲಿ ನೋಡಿ ಇಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ಮೊಗ್ಗು. ಹಾಗೂ DDT ಪೌಡ್ರೆಲ್ಲ ಹಾಕಿದ್ದೆ, ಆದರೂ ಕೂಡ ಕಡಿಮೆ ಆಗಿಲ್ಲ. ಅದಕ್ಕೆ ಇದನ್ನೆಲ್ಲ ಎಲೆ ಎಲ್ಲ ತೆಗೆದ್ಬಿಡೋಣ ಅಂತೇಳಿ ತೆಗ್ದು ತಂದಿದ್ದೀನಿ. ಈಗ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಎಲ್ಲ ಮೊಗ್ಗಿನಲ್ಲೂ ಇದೇ ಥರ ಇದೆ, ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ. ಹಾಗೆ ಪಾರು ನಡಿ ಆ ಕಡೆಗೆ. ಏನು ಕೆಲಸ ನಿಮ್ಮಿಬ್ರಿಗೂ ಇಲ್ಲಿ? ನಡೀರವ್ವಾ. ಏನ್ರೋ ಇದು? ಹೋಗ್ರ ಒಳಕ್ಕೆ, ಮಣ್ಣು ಒಳಗಡೆ ಎಲ್ಲ ಬಂದು ಕುತ್ಕೋತೀರಲ್ಲ, ಸ್ನಾನ ಮಾಡಿಸಿಲ್ವಾ? ಹಾಂ, ನಾನೆಲ್ಲ ಕಷ್ಟಪಟ್ಟು ಸ್ನಾನ ಮಾಡಿಸಿದ್ದೀನಿ.
ಸಿರಿ, ಕೆಲಸ ಮಾಡ್ಕೊಡ್ತೀನಿ ನನಗೆ ನೀನು. ನೀನೇ ಸಾಕಾಗ್ಬಿಟ್ಟಾ? ಹಾಂ, ಉಸ್ ಅಂತಿದೆಯಲ್ಲ, ನೀನು ಸಾಕಾದ ನಾನು ಸಾಕಾದ್ನ? ಸಾರಿ, ಮಿಕ್ಸ್ ಕಲರು ಮಾರ್ನಿಂಗ್ ಗ್ಲೋರಿನ ಕಳಿಸ್ಕೊಟ್ಟಿದ್ದಾರೆ. ಮತ್ತು thank you, thank you. Pink colour morning ಗ್ಲೋರಿನ ಕಳಿಸಿದ್ದಾರೆ. ಪಿಂಕ್ ಕಲರು ಮಾರ್ನಿಂಗ್ ಗ್ಲೋರಿ ಕಳಿಸಿದ್ದಾರೆ. ಪಿಂಕ್ ಅಪರಾಜಿತ ಸೀಡ್ಸ್ಗಳಿದು, ಪಿಂಕ್ ಕಲರ್ದು. ಇದು ಏನು ನೇಮ್ ಬರ್ದಿಲ್ಲ, ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ವೈಟ್ ಕಲರ್ದು ಏನಾದರೂ ಗೊತ್ತಾಗ್ತಾ ಇಲ್ಲ ಇದು ಏನು ಸೀಡ್ಸ್ ಅಂತೇಳಿ. ಇದೊಂದು ಸೀಡ್ಸ್ನ ಕಳಿಸಿದ್ದಾರೆ. ಯಾವ ಕಲರು ಏನು ಏನು ನೇಮ್ ಬರ್ದಿಲ್ಲ, ಇದು ಏನಂತ ಗೊತ್ತಾಗ್ತಾ ಇಲ್ಲ.
ಮಿಕ್ಸ್ ಕಲರ್ದು ಮತ್ತೆ ಮಾರ್ನಿಂಗ್ ಗ್ಲೋರಿನ ಕಟ್ಟಿದ್ದಾರೆ. ಎರಡೆರಡು ಸಲ ಕೊಟ್ಟು ಕಟ್ ಪ್ಯಾಕ್ ಮಾಡಿದ್ದಾರೆ ನೋಡಿ. Mix colour morning glory. Yellow cosmos, yellow ಕಲರ್ದು ಕಾಸ್ಮಸ್ ಕಳಿಸಿದ್ದಾರೆ, ಯೆಲ್ಲೋ ಕಲರ್ದು. ಮತ್ತು ಹಾಗೆ ಸ್ವಲ್ಪ ಶಂಖಪುಷ್ಪದು ಸೀಡ್ಸ್ಗಳು ಅದೆಲ್ಲ ಸ್ವಲ್ಪ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಇದು ಎಲ್ಲ ಸ್ವಲ್ಪ ಕೆಳಗಡೆ ಬಿದ್ದಿದೆ. Thank you, thank you so much Suma ಅವರೇ, ತುಂಬಾ ಖುಷಿ ಆಯಿತು. ಅಷ್ಟು ಬ್ಯುಸಿ ಇರ್ತೀರಾ, ಆ ಬ್ಯುಸಿ ಒಳಗಡೆನೂ ನನಗೆ ಸೀಡ್ಸ್ನ ಕಳಿಸ್ಕೊಟ್ಟಿದ್ದಕ್ಕೆ thank you, thank you so much. ಅಷ್ಟು ದೂರದಿಂದ ಇದನ್ನೆಲ್ಲ ಪಾರ್ಸೆಲ್ ಕಳಿಸ್ಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. Thank you Suma ಅವರೇ, thank you. ಅಲ್ಲಿಂದ ನಾನು ನಂದೊಂದು ವಿಡಿಯೋ ನೋಡಿಬಿಟ್ಟು, ವಿಡಿಯೋದಲ್ಲಿ ನನ್ನ ಹತ್ರ ಬೇರೆ ಕಲರ್ಸ್ ಇತ್ತು, ಇವಾಗ ಕಲರ್ಸ್ ಇಲ್ಲ ಅಂದಿದ್ದನ್ನ ನೋಡಿ ಆ ತಕ್ಷಣವೇ ನಾನು ಕಳಿಸ್ಕೊಡ್ತೀನಿ ನಿಮಗೆ ಅಂತೇಳಿ ಕಳಿಸ್ಕೊಟ್ರಲ್ಲ, ಸಖತ್ ಖುಷಿ ಆಗ್ತಾಯಿದೆ ನನಗಂತೂ, ಹೇಳೋದಕ್ಕಾಗ್ತಾಯಿಲ್ಲ ಬಾಯಿನಲ್ಲಿ. Thank you Suma ಅವರೇ, thank you so much.